swamiji guruji ಅಂತಿದ್ದ ಹಾಗೆ ಕಾವಿ ವಸ್ತ್ರವನ್ನು ಧರಿಸಿ ರುದ್ರಾಕ್ಷಿ ಮಾಲೆಗಳನ್ನು ಕೊರಳಲ್ಲಿ ಧಾರಣೆ ಮಾಡಿ ಭಸ್ಮ ವಿಭೂತಿ ಗಂಧನಾಮಧಾರಿಯಾಗಿರುತ್ತಾರೆ ಅನ್ನೋ ಒಂದು ಕಲ್ಪನೆ ನಮ್ಮ ಮನದಲ್ಲಿ ಮೂಡುತ್ತೆ. ಆದರೆ ಅದೇ ಕಾವಿಯನ್ನ ಮನಸ್ಸಿಗೆ ಧಾರಣೆ ಮಾಡಿ ಶ್ವೇತವರ್ಣದ ಸೀದಾ ಸಾದ ಜುಬ್ಬ ಪೈಜಾಮವನ್ನು ಧರಿಸಿ ಪರರ ಹಿತಕ್ಕಾಗಿ ರುದ್ರಾಕ್ಷಿ ಮಾಲೆಯನ್ನು ಕೈಯಲ್ಲಿ ಹಿಡಿದು ಸದಾ ಜಪಿಸುತ್ತಾ ಸರ್ವರನ್ನು ಮುಗುಳ್ನಗೆಯಿಂದ ಸ್ವಾಗತಿಸಿ ಹೃದಯಕ್ಕೆ ಅಪ್ಪಿ ಹೃದಯದಿಂದಲೇ ಮಾತಾಡಿ ದಯೆಯೇ ಧರ್ಮದ ಮೂಲ ಅನ್ನೋ ವ್ಯಾಖ್ಯಾನವನ್ನು ಕೃತಿಗಿಳಿಸಿ ಈ ಕಾಲಘಟ್ಟದಲ್ಲೂ ನಮ್ಮೊಟ್ಟಿಗೆ ನಮ್ಮ ಹಾಗೆಯೇ ಕಾಣೋ ಸರಳ ವ್ಯಕ್ತಿತ್ವದ ಒಂದು ಅದಮ್ಯ ಶಕ್ತಿ ನಮ್ಮ ವಿನಯ್ ಗುರೂಜಿ. ಸಾಲಾಗಿ ಕೈ ಜೋಡಿಸಿ ನಿಂತಿರೋ ಹಾಗೆ ಕಾಣೋ ಬೆಟ್ಟಗುಡ್ಡಗಳು, ಹಸಿರನ್ನೇ ಆಭರಣವನ್ನಾಗಿಸಿ ಧರಿಸಿರೋ ಧರೆಯ ಸ್ವರ್ಗ. ಈ ಪ್ರಕೃತಿಗೆ ಮೂಲ ಪ್ರಕೃತಿನೇ ಆದ ಆ ತಾಯಿ ಶಾರದೆಯು ನೆಲೆ ಊರಿದ ಊರು, ಧಾರ್ಮಿಕ ತಾಣ ಚಿಕ್ಕಮಗಳೂರಿನ ಈ ಶೃಂಗೇರಿ. ಇಲ್ಲಿಂದ ಸಮೀಪದಲ್ಲೇ ಇರುವ ಮಹಾತಪಸ್ವಿ ವಿಡಂಬಕ ಮಹರ್ಷಿಗಳ ತಪೋಭೂಮಿಯಾದ ಮಲಹಾನಿಕೇಶ್ವರನ ಮಡಿಲಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟು ಆಗಸ್ಟ್ ಇಪ್ಪತ್ನಾಲ್ಕರಂದು ಶಿವಪ್ಪ ಹಾಗೂ ಗೀತಾ ದಂಪತಿಗಳಿಗೆ ಶಿಶುವಾಗಿ ಜನ್ಮ ತಾಳಿದ್ದು guru ಸ್ವರೂಪಿಗಳಾದ avadhootha Shri Vinay Guruji. ಎರಡನೇ ತರಗತಿಯ ಮಕ್ಕಳು ತಿಂಡಿ ತಿನಿಸು ಆಟಿಕೆಗಳ ಬಗ್ಗೆ ಚಿಂತೆ ಮಾಡ್ತಿದ್ರೆ ಈ ಪುಟ್ಟ ಬಾಲಕ ಆಕಾಶವನ್ನೇ ದಿಟ್ಟಿಸಿ ನೋಡ್ತಾ ಇದರ ಹಾಗೆ ವಿಶಾಲವಾಗೋದು ಹೇಗೆ ಅನ್ನೋ ಚಿಂತನೆಗೆ ಬೀಳ್ತಾ ಆಧ್ಯಾತ್ಮಿಕದಲ್ಲಿ ಏಳಿಗೆಗೋಸ್ಕರ ಏಳನೇ ವಯಸ್ಸಿನಲ್ಲಿಯೇ ಧ್ಯಾನಕ್ಕೆ ಕೂರ್ತಾರೆ ಈ ಬಾಲಾವಧೂತ. ಚಿಕ್ಕಂದಿನಿಂದಲೇ ಅಸಮಾನತೆ, ಜಾತಿ, ಭೇದ ಭಾವಗಳೇ ನಿಜವಾದ ಮೈಲಿಗೆ ಅನ್ನೋ ಒಂದು ಭಾವನೆಯನ್ನು ಮೈಗೂಡಿಸಿ ನಿರಹಂಕಾರ ನಿಸ್ವಾರ್ಥದಿಂದ ನಿರ್ಗತಿಕರಿಗೆ ನೆರವಿಗೆ ನಿಲ್ಲೋದೇ ನಿಜವಾದ ಮಡಿ ಎಂಬ ನೀತಿಯನ್ನು ಮುಡಿಗೇರಿಸಿಕೊಂಡು ತಮ್ಮ ಪ್ರೌಢಾವಸ್ಥೆಗೆ ತಲುಪುತ್ತಾರೆ. ಸುಳ್ಯ ಕಾಲೇಜಲ್ಲಿ ತಮ್ಮ ಬಿಇ ಪದವಿಯನ್ನು ಪಡೆದ ಇವರು ತೀರ್ಥಹಳ್ಳಿ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಉಪನ್ಯಾಸಕರಾಗಿಯೂ ಸೇವೆ ಸಲ್ಲಿಸುತ್ತಾರೆ.
ಅದೇ ಸಮಯಕ್ಕೆ ಫ್ರಾನ್ಸ್ ದೇಶದಲ್ಲಿ ಲಕ್ಷಾಂತರ ವೇತನವುಳ್ಳ ಒಂದು ಉದ್ಯೋಗಕ್ಕೆ ಇವರಿಗೆ ಅವಕಾಶ ಹುಡುಕಿ ಬರುತ್ತೆ. ಇಲ್ಲಿ ಸಲ್ಲುವವನು ಅಲ್ಲಿಯೂ ಸಲ್ಲುವನಯ್ಯ ಎಂಬ ಬಸವಣ್ಣನವರ ನುಡಿಗಳನ್ನು ನಡೆದು ತೋರಿಸುವ ಸಲುವಾಗಿ ಆ ಅವಕಾಶವನ್ನು ಅಲಕ್ಷಿಸಿ ಸ್ವದೇಶದಲ್ಲಿಯೇ ಉಳಿಯುತ್ತಾರೆ. ಸಮಾಜ ಸುಧಾರಕನಾಗುವುದೇ ಮೂಲ ಉದ್ದೇಶವೆಂದು ಗುರಿಯಿಟ್ಟ ಇವರ ಹಿಂದೆ ಸಾಕಷ್ಟು guru ಸ್ವರೂಪಿಗಳು ನಿಂತು ಹಂತ ಹಂತದಲ್ಲೂ ಪ್ರಭಾವವನ್ನು ಬೀರ್ತಾರೆ. ವೆಂಕಟಾಚಲ ಅವಧೂತರು, ಪುತ್ತೂರು ಅಜ್ಜ, ಚಂದ್ರಶೇಖರ ಭಾರತಿಗಳು, ನಿತ್ಯಾನಂದ ಭಗವಾನರು ಹಾಗೂ ಮಹಾತ್ಮ ಗಾಂಧೀಜಿ. ಈ ಪಂಚಗುರುಗಳ ಪ್ರಭಾವದಿಂದ ಪಂಚಭೂತಗಳಿಂದಾಚೆಗಿರುವ ಆ ಸತ್ಯವನ್ನರಿತು ಅದರ ಬೆಳಕಿನಲ್ಲಿ ಬದುಕುತ್ತಾ ಅದೆಷ್ಟೋ ಬದುಕುಗಳಿಗೆ ಬೆಳಕಾಗಿದ್ದಾರೆ. ಗಾಂಧೀಜಿಯ ಸರಳತೆ, ahimsa ಯ ಸೂತ್ರಗಳನ್ನೇ ಆದರ್ಶವನ್ನಾಗಿಟ್ಟುಕೊಂಡು ಸಾಗುತ್ತಿರುವ ಇವರು MahatmaGandhi ಸೇವಾಶ್ರಮವನ್ನು ನಿರ್ಮಿಸುತ್ತಾರೆ. ಜಾತಿ ಧರ್ಮಗಳ ಸುಳಿಗೆ ಸಿಲುಕದೆ ಸರ್ವರಲ್ಲೂ ತನ್ನದೇ ಪ್ರತಿರೂಪವನ್ನು ಕಾಣುವ ಕರುಣಾಮಯಿ ಇವರು. ಭಗವಂತ ತನಗೆ ಸರ್ವವನ್ನು ಕರುಣಿಸಿದ್ದಾನೆ. ಆದರೆ ಅದೆಷ್ಟೋ ಜನ ಸೂರಿನ ಆಧಾರವಿಲ್ಲದೆ ಕಷ್ಟಪಡುತ್ತಾರೆ. ಅಂಥವರಿಗೆ ಒಂದು ಸೂರಾಗಬೇಕು ಎಂಬ ಮಹಾಚಿಂತನೆ avadhootha ಶ್ರೀ ವಿನಯ್ ಗುರೂಜಿಯವರ ಮನದಲ್ಲಿ ಮೂಡಿದೊಡನೆ MahatmaGandhi ಸೇವಾಶ್ರಮದ ಮೂಲಕ ಗಾಂಧಿ ಕುಟೀರ ಎಂಬ ಯೋಜನೆಯನ್ನ ಕಾರ್ಯರೂಪಕ್ಕೆ ತರ್ತಾರೆ. ಒಂದು ಮನೆಯ ನಿರ್ಮಾಣದ ಆರಂಭದಿಂದ ಅದರ ಲೋಕಾರ್ಪಣೆಯವರೆಗೂ ಸಂಪೂರ್ಣ ಹೊಣೆಯನ್ನು ಅವಧೂತರು ಹಾಗೂ ಗಾಂಧಿ ಸೇವಾಶ್ರಮದ ಸ್ವಯಂ ಸೇವಕರು ವಹಿಸಿ ಅದೆಷ್ಟೋ ಕುಟುಂಬಗಳಿಗೆ ನೆಮ್ಮದಿಯಿಂದ ವಾಸ ಮಾಡೋದಕ್ಕೆ ಮನೆಗಳನ್ನು ನಿರ್ಮಿಸಿಕೊಡೋದ್ರ ಮುಖಾಂತರ ಮಹತ್ ಕಾರ್ಯವನ್ನು ಮೆರೆದಿದ್ದಾರೆ. ಇವರು ಬೆರಳು ತೋರಿಸಿ ಕೆಲಸ ಮಾಡಿಸುವ ನಾಯಕನಲ್ಲ, ಹಿಡಿ ಹಿಡಿದು ಸಮಾಜದ ಕೊಳೆಯನ್ನು ಕಿತ್ತೊಗೆಯುವ ನಿಜ ಮಾರ್ಗದರ್ಶಕ. ಇದಕ್ಕೆ ಉದಾಹರಣೆ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದ ಹರಿಹರಪುರ ಗ್ರಾಮ ಪಂಚಾಯಿತಿ ಸ್ವಚ್ಛತಾ ಅಭಿಯಾನ. ನೋಡಲೂ ಸಹ ಸಾಧ್ಯವಿಲ್ಲದ ಸ್ಥಿತಿಯಲ್ಲಿದ್ದ ಶೌಚಾಲಯಗಳನ್ನು ಅವಧೂತರು ಹಾಗೂ ಗಾಂಧಿ ಸೇವಾಶ್ರಮದ ಸ್ವಯಂ ಸೇವಕರು ಸ್ವತಃ ಹಿಡಿಯನ್ನು ಹಿಡಿದು ಶುಚಿಗೊಳಿಸಿದರು.
ಅಷ್ಟೇ ಅಲ್ಲದೆ ಇಡೀ ಗ್ರಾಮವನ್ನೇ ಸ್ವಚ್ಛಗೊಳಿಸಿದರು. ಇದು ರಾಜ್ಯ ಮಟ್ಟದಲ್ಲೇ ಪ್ರಥಮ ಗ್ರಾಮ ಪಂಚಾಯಿತಿ ಸ್ವಚ್ಛತಾ ಅಭಿಯಾನವಾಗಿದ್ದು, avadhootha ಶ್ರೀ ವಿನಯ್ ಗುರೂಜಿಯವರು ಮೂಡಿಸಿದ ಜನಜಾಗೃತಿಯ ಕಾರ್ಯಕ್ಕೆ ಆ ಗ್ರಾಮ ಪಂಚಾಯಿತಿಗೆ ಪ್ರಶಸ್ತಿ ಪುರಸ್ಕಾರವನ್ನು ನೀಡಲಾಗಿತ್ತು. ಅಲ್ಲಿಗೆ ನಿಲ್ಲದ ಇವರ ಈ ಅಭಿಯಾನ ಸಾಕಷ್ಟು ಗ್ರಾಮ ಪಂಚಾಯಿತಿಗಳಲ್ಲಿ ಮುಂದುವರಿಯುತ್ತಾ ಹಲವಾರು ದೇವಸ್ಥಾನಗಳು, ಕೆರೆಕಟ್ಟೆಗಳು, ನಗರಗಳಲ್ಲಿ ಸಾಕಷ್ಟು ಕಡೆ ಇಂದಿಗೂ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಸ್ವಚ್ಛ ಸಮೃದ್ಧ ಸಮಾಜದ ಗಾಂಧಿ ಕಲ್ಪನೆಗೆ ಪಣತೊಟ್ಟು ಕೆಲಸ ಮಾಡುತ್ತಿದ್ದಾರೆ avadhootha ಶ್ರೀ ವಿನಯ್ ಗುರೂಜಿ. ಸಮಾಜದಲ್ಲಿ ಸ್ವಚ್ಛತೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯವೂ ಉತ್ತಮವಾಗಿರಬೇಕೆಂಬ ಅಭಿಲಾಷೆಯಿಂದ ಗಾಂಧಿ ಸೇವಾಶ್ರಮದ ಜೊತೆಗೆ ಬೆಂಗಳೂರಿನಲ್ಲಿ ಕಸ್ತೂರಿಬಾ ಚಾರಿಟಬಲ್ ಟ್ರಸ್ಟ್ ಅನ್ನು ನಿರ್ಮಿಸಿ ಅದರ ಮುಖಾಂತರ ರೋಟರಿ ಹಾಗೂ ಹಲವು ಸಂಘ ಸಂಸ್ಥೆಗಳೊಂದಿಗೆ ಜೊತೆಗೂಡಿ ಉಚಿತ ವೈದ್ಯಕೀಯ ಶಿಬಿರಗಳನ್ನು ಆಯೋಜಿಸುತ್ತಲೇ ಬಂದಿದ್ದಾರೆ. ರಾಜ್ಯಾದ್ಯಂತ ರಕ್ತದಾನ ಶಿಬಿರಗಳು, ಉಚಿತ ನೇತ್ರ ತಪಾಸಣೆ ಮತ್ತು ಚಿಕಿತ್ಸೆ ಸೇರಿದಂತೆ ಹಲವಾರು ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಚಿಕಿತ್ಸೆಗಳಿಗೆ ಪರಿಹಾರ ನೀಡುತ್ತಾ ಬಂದಿದ್ದಾರೆ. ಇವರ ಈ ವೈದ್ಯಕೀಯ ಸೇವೆಗಳಲ್ಲಿ ಸೂಜಿಗಲ್ಲಂತೆ ಗುರುತಿಸಲ್ಪಡುವುದು ಉಚಿತವಾಗಿ ಇಪ್ಪತ್ತು ನಾಲ್ಕು ಗಂಟೆಯೂ ಕಾರ್ಯನಿರ್ವಹಿಸುವಂತಹ ಆಂಬ್ಯುಲೆನ್ಸ್ಗಳ ಕೊಡುಗೆ. ಮನುಷ್ಯನ ಮಿತಿಮೀರಿದ ಆಸೆ ಆಮಿಷಗಳಿಗೆ ಬಲಿಯಾಗುತ್ತಿರುವ ಪ್ರಕೃತಿಯ ಉಳಿವಿಗೆ ಮಹತ್ವವನ್ನು ನೀಡಿರುವ ಇವರು ಮಹಾನ್ ಪರಿಸರ ಪ್ರೇಮಿ. ರಾಜ್ಯಾದ್ಯಂತ ಹಲವಾರು ಗಿಡಗಳನ್ನು ನೆಡುವ, ಮರಗಳನ್ನು ರಕ್ಷಿಸುವ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಾ ಬಂದಿದ್ದಾರೆ. ಇದರ ನಡುವೆ ಇವರ ಮತ್ತೊಂದು ಮಹತ್ವದ ಪಾತ್ರ ವಹಿಸಿದ್ದು ಅಕೇಶ್ಯಾ ನಿಷೇಧಿಸಿ ಅಭಿಯಾನದಲ್ಲಿ. ಅಂತರ್ಜಲವನ್ನು ಬರಿದು ಮಾಡುವ ಅಕೇಶ್ಯಾ ತಳಿಯ ಗಿಡಗಳನ್ನು ನೆಡದಂತೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದರು. ಅವಧೂತರ ಈ ಅಭಿಯಾನಕ್ಕೆ ದೇಶಾದ್ಯಂತ ಭಾರೀ ಮೆಚ್ಚುಗೆ ವ್ಯಕ್ತವಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲೂ ಈ ಅಭಿಯಾನ ಸಂಚಲನ ಸೃಷ್ಟಿಸಿತ್ತು. ಹೆತ್ತ ತಾಯಿ ಕೇವಲ ಒಂದು ವರ್ಷದವರೆಗೂ ನಮಗೆ ಹಾಲನ್ನು ಕೊಡ್ತಾಳೆ. ಆದರೆ ನಮ್ಮ ಜೀವನದುದ್ದಕ್ಕೂ ಜಾತಿ ಧರ್ಮಗಳ ಭೇದ ಭಾವವಿಲ್ಲದೆ, ಶಿಷ್ಟರು ದುಷ್ಟರು ಅಂತಲೂ ನೋಡದೆ ನಮ್ಮನ್ನ ಹೆತ್ತ ತಾಯಿಗೆ ಹಾಲನ್ನು ಕೊಡೋವಳು ಗೋಮಾತೆ. avadhootha ಶ್ರೀ ವಿನಯ್ ಗುರೂಜಿಯವರ ಅಭಿಯಾನಗಳಲ್ಲೇ ಪ್ರಮುಖ ಗೋ ಸಂರಕ್ಷಣೆ. ಇದರ ನಿಟ್ಟಿನಲ್ಲಿ ಗೋಹತ್ಯಾ ನಿಷೇಧದ ಕಾನೂನು ಪ್ರಸ್ತಾಪವನ್ನು ಬೆಂಬಲಿಸಿದ ಮೊದಲಿಗರಲ್ಲೊಬ್ಬರಾಗಿದ್ದಾರೆ. ಅಷ್ಟೇ ಅಲ್ಲದೆ ಕಸಾಯಿಖಾನೆಗೆ ಸೇರುತ್ತಿರುವ ಗೋವುಗಳನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಗೋಶಾಲೆಗಳನ್ನು ಕಟ್ಟಿಸಿರುವ ಅವಧೂತರು ಅದರ ಪಾಲನೆ ಪೋಷಣೆಯಲ್ಲಿ ದೈವತ್ವವನ್ನು ಕಾಣುತ್ತಿದ್ದಾರೆ.
ಇನ್ನು ಧಾರ್ಮಿಕ ಆಚರಣೆಯಲ್ಲಿ ಕಂಡುಬರುವ ಮೇಲು ಕೀಳು, ಮೂಢನಂಬಿಕೆ ಮುಂತಾದವುಗಳನ್ನು ಕಟುವಾಗಿ ಖಂಡಿಸುವ ಇವರು ಪೌರಕಾರ್ಮಿಕರು, ಮಂಗಳಮುಖಿಯರು ಸೇರಿದಂತೆ ಸಮಾಜದಲ್ಲಿ ಹಿಂದುಳಿದವರು ಎನಿಸಿಕೊಂಡವರಿಗೆ ತನ್ನ ಕೈಯಾರೆ ಪಾದಪೂಜೆಯನ್ನು ಮಾಡಿ ಗೌರವ ಸಮರ್ಪಿಸಿ ಅವರ ಕೈಯಿಂದಲೇ ದೇವರ ಪೂಜೆಯನ್ನು ಮಾಡಿಸುವ ಮಹಾನ್ ಮಾನವತಾವಾದಿ. ಶಸ್ತ್ರಗಳಿಂದ ಸಾಧ್ಯವಾಗದ್ದು ಶಾಸ್ತ್ರಗಳಿಂದ ಸಾಧ್ಯವೆಂದು ಸದಾ ಪ್ರತಿಪಾದಿಸುವ ಇವರು ಸುಮಾರು ನಾನೂರು ಶಾಲಾ ಮಕ್ಕಳಿಗೆ, ಆಶ್ರಮದ ಹಲವಾರು ಭಕ್ತರು ಹಾಗೂ ಸ್ವಯಂ ಸೇವಕರಿಗೆ ಭೇದ ತೋರದೆ ವೇದಶಾಸ್ತ್ರಗಳನ್ನು ಕಲಿಸುವ ಮುಖಾಂತರ ಈ ಕಾಲಘಟ್ಟದ ಸಮಾಜ ಸುಧಾರಕರೆನಿಸಿಕೊಂಡಿದ್ದಾರೆ. ಭಾರತೀಯ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ವಿಶೇಷ ಒಲವನ್ನು ಹೊಂದಿರುವ ಅವಧೂತರು ಸರ್ಕಾರಿ ಶಾಲಾ ಮಕ್ಕಳ ಅಧ್ಯಯನಕ್ಕೆ ಪೂರಕವಾಗುವ ಪರಿಕರಗಳನ್ನು ಹಾಗೂ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಅನೇಕ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡುತ್ತಿರುವುದು ಗಮನಾರ್ಹ. ಪರಮಪೂಜ್ಯ avadhootha ಶ್ರೀ ವಿನಯ್ ಗುರೂಜಿಯವರ ಸೇವಾ ಮಾರ್ಗದಲ್ಲಿ ಸೃಷ್ಟಿಯಾದ ಸಾಧನೆಯ ಮೈಲಿಗಲ್ಲುಗಳನ್ನು ಎಣಿಸುವುದು ಅಸಾಧ್ಯ. ಅಗಣಿತ ದಾನ ಧರ್ಮಗಳನ್ನು ಮಾಡುತ್ತಿರುವ ಅವಧೂತರು ವಿಶೇಷವಾಗಿ ವಿಕಲಚೇತನರಿಗೆ ನೆರವು, ಆರ್ಥಿಕವಾಗಿ ಅಶಕ್ತರಾದವರಿಗೆ ಧನಸಹಾಯ, ಅಗತ್ಯ ಸಾಮಗ್ರಿಗಳ ವಿತರಣೆ, ವೈದ್ಯಕೀಯ ನೆರವು, ಸಾಮೂಹಿಕ ವಿವಾಹ, ಗೃಹ ಪ್ರವೇಶ ಕಾರ್ಯಗಳಲ್ಲಿ ಧನಸಹಾಯ, ವಿದ್ಯಾರ್ಥಿ ವೇತನ, ಪೌರಕಾರ್ಮಿಕರಿಗೆ ವಸ್ತ್ರಾದಿಗಳ ವಿತರಣೆ, ಪೊಲೀಸ್ ಠಾಣೆಯ ಮುಂಭಾಗ ಉದ್ಯಾನವನ ನಿರ್ಮಾಣ, ದೇವಸ್ಥಾನ, ಪ್ರಾರ್ಥನಾ ಮಂದಿರಗಳಿಗೆ ವಿಶೇಷ ನೆರವು, ಸಾಮಾಜಿಕ ಸಂಘ ಸಂಸ್ಥೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ವಿಶೇಷ ನೆರವು, ಹೀಗೆ ನೆರವಿನ ಅಗತ್ಯವಿದ್ದವರಿಗೆ ನೆರಳಾಗಿ ನಿಂತ ಅವಧೂತರ ಸೇವಾ ಕಾರ್ಯಕ್ಕೆ ಪೂರ್ಣಬಿಂದು ಎನ್ನುವುದೇ ಒಂದಿಲ್ಲ. ಮೋಡದಲ್ಲಿ ಹುಟ್ಟುವ ಸಣ್ಣ ಹನಿಯೊಂದು ಸಾಗರವ ಸೇರಿ ಸಾರ್ಥಕ್ಯ ಪಡೆಯುವಂತೆ ಅವಧೂತರ ಸೇವಾಯಜ್ಞದಲ್ಲಿ ಸಣ್ಣ ಸಮಿದೆಯಾಗಿ ಕಾರ್ಯನಿರ್ವಹಿಸುವವರೇ ಧನ್ಯ.